ನಮಸ್ಕಾರ ಬಂಧುಗಳೇ, ತುಮಕೂರಿನಿಂದ ಚಂದ್ರು ಸಮಾಜಮುಖಿ. ನೋಡಿ, ತುಮಕೂರು ದಸರಾವು ಮೂವತ್ತ್ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಂತಹ ನಮ್ಮ ತುಮಕೂರು ದಸರಾ ಈಗ ಮೂರು ದಿನದ ಕಾರ್ಯಕ್ರಮ ಇವತ್ತು ಮುಗಿದಿದೆ. ನಾಳೆಯಿಂದ ನಾಲ್ಕನೇ ಕಾರ್ಯಕ್ರಮ, ಅಂದರೆ ಹತ್ತು ದಿನಗಳ ಕಾರ್ಯಕ್ರಮ ಹನ್ನೊಂದು ಹನ್ನೆರಡಕ್ಕೆ ಮುಕ್ತಾಯವಾಗಲಿದೆ. ತುಮಕೂರು ದಸರಾ ಅಂದರೆ ತುಮಕೂರು ದಸರಾನೇ ಒಂದು ರೀತಿಯಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗಿರೋ ಬಂಧುಗಳೇ. ಶ್ರೀರಾಮ ಮಂದಿರ ಶ್ರೀರಾಮ ಮಂದಿರ ದೇವಾಲಯದಲ್ಲಿ ಮೂವತ್ತ್ನಾಲ್ಕನೇ ದಸರಾವನ್ನು ಆಚರಿಸ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಬಂದು ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದನ ಪಡೆಯಬೇಕೆಂದು ಎಲ್ಲರನ್ನೂ ಕೂಡ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ ಬಂಧುಗಳೇ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ.